ನನ್ನ ಒಂದು ಸಲಹೆ ಏನಂದರೆ, ದೇಶದಲ್ಲಿ ಫಾರೆಸ್ಟು ಜಾಸ್ತಿ ಆಗಬೇಕು, ಗಿಡಗಳು ಎಲ್ಲ ಕಡೆ ನೆಡಬೇಕು. ರೋಡ್ ಸೈಡ್ನು ನೀವು ಹೆಚ್ಚಿನ ಗಿಡಗಳ ಹಾಕಿ ಅದರ ರಕ್ಷಣೆ ಮಾಡಬೇಕು. ನಾನು ಉಸ್ತುವಾರಿ ಸಚಿವರಿದ್ದಾಗ ಸ್ವಲ್ಪ ಪ್ರಯತ್ನ ಮಾಡಿದೆ, ಈ ರೋಡದ ಅಕ್ಕಪಕ್ಕದಲ್ಲಿ ಗಿಡಗಳು ಹಚ್ಚಬೇಕು ಅಂತ ಹೇಳಿ ನಾವು ಪ್ರತಿ ವರ್ಷ ಸ್ವಲ್ಪ ಪ್ರಯತ್ನ ಮಾಡ್ತಿದ್ದೇವೆ. ಸ್ವಲ್ಪ ಬೆಳೆದ ತಕ್ಷಣ ನಮ್ಮ ಜನ ಅದು ಕಡ್ಕೊಂಡು ಅದಕ್ಕೇನಾದರೂ ಮನೆಗೆ ಉಪಯೋಗ ಮಾಡೋದು, ಅದನ್ನು ನಮ್ಮ ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ಗೆ ತೆಗೆದುಕೊಂಡು ಹೋಗೋದು, ಇಲ್ಲ ಅದು ಚಡಿ ಮಾಡೋದು, ಇಲ್ಲ ಅದನ್ನು ಕಿತ್ತಿ ಯಾವುದಾದ್ರೂ ಬಾವುಟ ಹಚ್ಚಿ ಓಡಾ, ಇಂಥ ಕೆಲಸ ನಮ್ಮ ಜನ ಭಾಳ ಮಾಡ್ತಾರೆ. ನಿಮಗೆ ಬೆಳೆಸೋಕ್ಕಾಗಲಿಲ್ಲ ಅಂದರೆ ನಿಮಗೆ ಕಡೆ ಅಧಿಕಾರ ಕೂಡ ಇಲ್ಲ. ಬೆಳೆದ ಮೇಲೆ ಬೇಕಾದ್ರೆ ಅದು ಒಣಗಿತ್ತಂದರೆ ಅಥವಾ ಅದಕ್ಕೆ ಯಾವುದೇ ಒಂದು ಕಾರಣದಿಂದ ಆ ಗಿಡ ಕೆಲಸಕ್ಕೆ ಬರಲಿಲ್ಲ ಅಂದರೆ ನೀವು ಒಡೆದು ಅಥವಾ ನೀವು ತೆಗೆದು ಅದಕ್ಕೆ ನಿಮ್ಮ ಸಾಧನಗಳನ್ನು ಮಾಡ್ಕೋಬೇಕು. ನಮ್ಮ ಹಿಂದೆ ಬಡಗರು ಕೂಡ ಏನು ಉಪಯೋಗ ಮಾಡ್ತಿದ್ರು ರೈತರಿಗೆ ಕೊಡ್ತಕ್ಕಂಥ ಉಪಕರಣಗಳು, ಅವರು ಎಂದೂ ಕೂಡ ಹಸಿ ಗಿಡ ಅಥವಾ ಹಸಿ ಗಿಡಗಳ ಕಡಿದು ತಂದು ಮಾಡ್ತಿರಲಿಲ್ಲ. ಅವರು ಖರೀದಿ ಮಾಡಿ ಗಿಡಗಳನ್ನು ಯಾವಾಗ ಸಿಕ್ತಿತ್ತೋ ಅದನ್ನು ವರ್ಷಗಟ್ಟಲೆ ಒಣಗಿಸಿ ಅದರ ಉಪಯೋಗ ಮಾಡ್ತಿದ್ರು. ಆದರೆ ಈಗ ನಾವು ನೋಡ್ತೇವೆ, ಒಳ್ಳೆ ಗಿಡಗಳು ಹಸಿರು ಗಿಡಗಳೇ ಕಡಿತಾರೆ ಮತ್ತು ಸಾಕಷ್ಟು ಅದರ ದುರುಪಯೋಗ ಕೂಡ ಆಗ್ತಾ ಇದೆ. ಅದಕ್ಕಾಗಿ ನಮ್ಮವರು ಈ ಕಡೆ ಲಕ್ಷ್ಯ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಇಡೀ ಭಾರತ ದೇಶದಲ್ಲಿ ನಮ್ಮ ಫಾರೆಸ್ಟ್ ರಿಪೋರ್ಟ್ ಪ್ರಕಾರ ಆವರೇಜ್ ಇಪ್ಪತ್ತೈದು ಪಾಯಿಂಟ್ ಹದಿನೈದು ಪರ್ಸೆಂಟ್ ನಮ್ಮ ಜಗ್ರಾಫಿಕಲ್ ಏರಿಯಾದಲ್ಲಿ ಇವತ್ತು ಅಸ್ತಿತ್ವದಲ್ಲಿದೆ. ಆದರೆ ಇಪ್ಪತ್ತೈದು ಪರ್ಸೆಂಟ್ ಇದು ಸಾಲದು. ಕನಿಷ್ಠ ಅಂದರೆ ಮೂವತ್ತು ಮೂರು ಪರ್ಸೆಂಟ್ ಆದರೂ ಇರಬೇಕು. ಆವಾಗ ಮಾತ್ರ ಅಲ್ಲಿ ತಂಪಿರ್ತದೆ, ನೀರು ಸಿಗ್ತದೆ, ಜನರಿಗೆ ಆಕ್ಸಿಜನ್ ಸಿಗ್ತದೆ. ಇವು ಎಲ್ಲನೂ ಕೂಡ ನಮ್ಮ ಜನರಿಗೆ ನಮ್ಮ ಹೆಚ್ಚಿನ ಹೆಲ್ತ್ ಕಾಪಾಡ್ಕೋಬೇಕು ಅಂದರೆ ನಾವು ಆಕ್ಸಿಜನ್ ಕಡೆ ಮತ್ತು ಈ ಗಿಡಗಳ ಹಚ್ಚೋದ ಕಡೆ ಹೆಚ್ಚಿನ ಲಕ್ಷ್ಯವನ್ನು ನಾವು ಕೊಡಬೇಕು. ನಾವು ಅನೇಕ ಸಾರಿ ನೋಡ್ತೇವೆ, ಯಾವುದಾದ್ರೂ ಒಂದು ಗಿಡ ಕಡಿತಿದ್ರಂದ್ರೆ ಏ ಅದು ಗಿಡ ಕಡಿಬಾರ್ದು ಅಂತ ಹೇಳಿದ್ರೆ ಏನ್ರಿ ಅದು ನಿಮ್ಮದನ ಸರ್ಕಾರದದು? ಸರಿ, ಸರ್ಕಾರದಿದೆ. ಸರ್ಕಾರ ನಿಮ್ಮ ಉಪಯೋಗಕ್ಕಾಗಿ ಮಾಡಿದ್ದದು, ಕಡೆಕ್ ಮಾಡಿಲ್ಲ, ನಿಮ್ಮ ರಕ್ಷಣೆಗಾಗಿ. ಇವತ್ತು ಎಷ್ಟೋ ಜನ ಆಕ್ಸಿಜನ್ ಇಲ್ಲ, ಅದರ ಕೊರತೆಯಿಂದ ಈಗ ನೋಡಿ ಹೃದಯಘಾತದಿಂದ ಎಷ್ಟು ಜನ ಸಾಯ್ತಾ ಇದ್ದಾರೆ ದಿನ. ಆ ಹಾಸನದಲ್ಲಂತೂ ದಿನ ಕಾಂಪಿಟಿಷನ್ ಇದ್ದಂಗಿದೆ. ಎಷ್ಟು ಕಷ್ಟ ಆಗಿದೆ. ಸಣ್ಣ ಸಣ್ಣ ಮಕ್ಕಳು ಹೃದಯಘಾತದಿಂದ ಅವರು ಸಾಯ್ತಾ ಇದ್ದಾರೆ. ಬೇರೆ ಕಡೆನೂ ಕೂಡ ಚಿಕ್ಕ ಮಕ್ಕಳು ಓದಕ್ಕೆ ಹೋಗೋರು, ಕೆಲಸ ಮಾಡೋರು ಅನೇಕ ಜನ ಇವತ್ತಿನ ದಿವಸ ಹಾರ್ಟ್ ಅಟ್ಯಾಕ್ ಆಗಿ ಅವರು ಸಾಯ್ತಾ ಇದ್ದಾರೆ. ಇವ್ರು ಬದುಕಬೇಕಾದ್ರೆ ಇವರಿಗೆ ಸ್ವಚ್ಛ ನೀರು ಬೇಕು, ಸ್ವಚ್ಛ ಗಾಳಿ ಬೇಕು ಮತ್ತು ಆಕ್ಸಿಜನ್ ಸರಿಯಾಗಿ ಬೇಕು. ಇದು ಇಲ್ಲ ಅಂದರೆ ಮನುಷ್ಯ ಬದುಕಕ್ಕೆ ಸಾಧ್ಯ ಇಲ್ಲ. ಮತ್ತು ಅದಕ್ಕಾಗಿ ಹಿಂದಿನ ಋಷಿಗಳು, ಮಹಾಪುರುಷರು ಗಿಡದ ಕೆಳಗೆ ಕುಂತೆ ಅವ್ರು ತಪಸ್ಸೆ ಮಾಡ್ತಿದ್ರು. ಮಹಾತ್ಮ ಬುದ್ಧನು ಕೂಡ ನಮ್ಮ ಬೋಧಿ ವೃಕ್ಷದ ಕೆಳಗೆ ಅವರು ತಪಸ್ಸೆ ಮಾಡಿ ಆ ಜ್ಞಾನವನ್ನು ಸಂಪಾದನೆ ಮಾಡಿ ಯೋಚನೆ ಮಾಡಿ ಪ್ರಪಂಚದಲ್ಲಿ ಮನುಷ್ಯ ಹೇಗಿರಬೇಕು, ಹೇಗೆ ಬದುಕಬೇಕು, ಯಾವ ರೀತಿಯಾಗಿ ನಡಿಬೇಕು ಅನ್ನತಕ್ಕಂಥದ್ದನ್ನು ಆ ಗಿಡ ಕೆಳಗೆ ಕುಂತು ಯೋಚನೆ ಮಾಡಿದ ಮೇಲೆ ಪ್ರಪಂಚದ ದಾರಿಗಳು ಅವ್ರಿಗೆ ಕಂಡಿತು.
ಹಿಂಗೆ ಹಿಂದಿನ ಅನೇಕ ಋಷಿಗಳನ್ನು ಕೂಡ ಅದೇ ರೀತಿಯಾಗಿ ನೀವು ನೋಡ್ತೀರಿ, ಗಿಡ ಕೆಳಗೆ ಕುಂತು ಅವರು ತಪಸ್ಸೆ ಮಾಡಿದ್ದಾರೆ. ಅದಕ್ಕಾಗಿ ಇಲ್ಲಿ ನಮ್ಮ ದೇಶದಲ್ಲಿ ಇಪ್ಪತ್ತೈದು ಪಾಯಿಂಟ್ ಒನ್ ಸೆವೆನ್ ಇದೆ. ಆದರೆ ನಮಗೆ ಅವಶ್ಯ ಇರೋದು ಮೂವತ್ತ್ಮೂರು ಪರ್ಸೆಂಟ್ಗಿಂತಲೂ ಹೆಚ್ಚಿಗೆ ಇರಬೇಕು ಅಂತ. ಆದರೆ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೈದು ಪರ್ಸೆಂಟು ಇಲ್ಲ. ನಾವು ಕೇವಲ ಇಪ್ಪತ್ತು ಒಂದು ಪರ್ಸೆಂಟ್ ನಾವು ಈಗಿದ್ದೇವೆ. ಅಂದರೆ ನಮಗಿನ್ನೂ ಹೆಚ್ಚು ಕಡಿಮೆ ಹನ್ನೆರಡು ಪರ್ಸೆಂಟ್ ಕಡಿಮೆ ಇದೆ. ಬೇರೆ ರಾಜ್ಯಗಳಿಗೆ ಹೋಲಿಸಿದಾಗ ನಾವು ನಾಲ್ಕು ಪರ್ಸೆಂಟ್ ಕಮ್ಮಿ ಇದ್ದೇವೆ. ಆದರೆ ಇಡೀ ದೇಶದ ಒಂದು ಏನು ಮಾಪದಂಡ ಇದೆ ಅದಕ್ಕೆ ಹೋಲಿಸಿದ್ರೆ ಸುಮಾರು ಹನ್ನೊಂದು ಪರ್ಸೆಂಟು ನಾವು ಕಮ್ಮಿ ಇದ್ದೇವೆ, ಹನ್ನೊಂದು ಹನ್ನೆರಡು ಪರ್ಸೆಂಟ್. ಇದು ನಾವು ಹೇಗೆ ನೀಗಿಸ್ಬೇಕು? ಅದಕ್ಕಾಗಿ ರೋಡ್ ಸೈಡ್ ಗಿಡಗಳು ಹಚ್ಚಬೇಕು, ಶಾಲೆ ಮುಂದೆ ಗಿಡ ಹಚ್ಚಬೇಕು, ಮನೆ ಮುಂದೆ ಹಚ್ಚಬೇಕು, ನಿಮ್ಮ ಹೊಲದಲ್ಲಿಯೂ ಕೂಡ ಎಲ್ಲೆಲ್ಲಿ ಅದರ ನೆರಳಿಂದ ನಮ್ಮ ಬೆಳೆಗಳು ಹಾಳಾಗ್ತಾವೋ ಅದನ್ನು ಬಿಟ್ಟು ನೀವು ಆ ಭಾಗದಲ್ಲಿ ಕೂಡ ಹಚ್ಕೊಳ್ಬೇಕು, ಗಿಡ ಹಚ್ಚಬೇಕು. ಇದು ಬಹಳ ಮುಖ್ಯ. ಪ್ರತಿ ಒಂದು ಮನುಷ್ಯ ಪ್ರತಿ ಮನೆ ಮುಂದೆ ಎರಡೆರಡು ಗಿಡ ಹಚ್ಚಿದ್ರು ಸಾಕು. ಎರಡು ಗಿಡ ಹಚ್ಚಿದ್ರೆ ಒಳ್ಳೆಯದು. ನಮ್ಮ ಇಪ್ಪತ್ತು ಅಂಶದ ಕಾರ್ಯಕ್ರಮದಲ್ಲಿ ಅದು ಇತ್ತು. ಆದರೆ ಅವಾಗೆಲ್ಲರೂ ಟಿಂಗಲ್ ಉಡಾಯಿಸ್ತಿದ್ರು, ಇದು ಏನಪ್ಪ ಅಂತ ಹೇಳಿ. ಆದರೆ ಇವತ್ತು ಅದರ ಅವಶ್ಯಕತೆ ಇದೆ. ಮತ್ತು ವಿಶೇಷವಾಗಿ ನಾವು ಈಗೇನು ಇಲ್ಲಿವರೆಗೆ ನಮ್ಮ ದೇಶದಲ್ಲಿ ಇಪ್ಪತ್ತು ಲಕ್ಷ ಹೆಕ್ಟರ್ಸ್ ಗಿಡಗಳನ್ನು ಇವತ್ತು ಈ ಒಂದು ಇದರಲ್ಲಿ ನಾಶ ಆಗಿದೆ. ಇಪ್ಪತ್ತು ಲಕ್ಷ ಹೆಕ್ಟರ್ ಎಲ್ಲರ ಕಡೆ ಅದು ಭೂಮಿ. ನೀವು ನೋಡ್ರಿ, ಶಿವಮೊಗ್ಗದಲ್ಲಿ ಹೋಗಿ, ನೀವು ಹೋಗಿ ಚಿಕ್ಕಮಗಳೂರಿನಲ್ಲಿ ಹೋಗಿ, ನೀವು ಹೋಗಿ ನಾರ್ತ್ ಕ್ಯಾನ್ರಾದಲ್ಲಿ ಹೋಗಿ, ರೋಡ್ ಸೈಡ್ ನಿಮಗೆ ಗಿಡ ಕಾಣ್ತವೆ.
ರೋಡ್ ಸೈಡ್ ಏನು ಗಿಡ ಅವಪ್ಪ ಅಂತ ನೋಡ್ಬೇಕು ನೀವು. ಆದರೆ ಒಂದು ನೂರು ಮೀಟರ್ ಒಳಗೆ ಹೋದ್ರೆ ಅಲ್ಲೆಲ್ಲ ಬೋಳು. ಈಗ ಮನುಷ್ಯನಿಗೆ ಹೇಗೆ ಈಗ ಸುತ್ತ ಕೂದಲ, ಇದೆಲ್ಲ ಬೋಳು, ಹಾಗೆ ಫಾರೆಸ್ಟ್ ಗತಿ ಆಗಿದೆ ಈಗ. ಒಳಗಡೆ ಪೊಳ್ಳು, ಹೊರಗಡೆ ಮಾತ್ರ ಒಂದು ನಾಲ್ಕು ಗಿಡ ಹಚ್ತಾರೆ. ಮತ್ತೆಲ್ಲ ನಮ್ಮಂಥವ್ರು ನೋಡೋರು ಏ ಏನು ಚೆನ್ನಾಗಿದೆಯಪ್ಪ ಅಂತ ಹಿಂಗೆ ನೋಡ್ತೇವೆ. ಒಳಗೋಗಿ ಯಾರು ನೋಡೋದಿಲ್ಲ. ಒಳಗೋಗಿ ನೋಡಿದ್ರೆ ಎಷ್ಟು ಗಿಡ ಉಳ್ದಾವೆ, ಎಷ್ಟು ಗಿಡ ಸತ್ತಾವೆ, ಎಷ್ಟು ಗಿಡ ಕಡಿದಿದ್ದಾರೆ, ಎಷ್ಟು ಹೊಲ ಅಲ್ಲಿ ಎಷ್ಟು ಜನ ಹೊಲ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಇದ್ರ ಕಡೆ ಲಕ್ಷ್ಯ ಕೊಡ್ತಕ್ಕಂಥದ್ದು ಬಹಳ. ನಾನು ಈ ಸಾಗರ, ಸೊರಬ ಈ ಭಾಗದಲ್ಲಿ ಬಹಳ ಅಡ್ಡಾಡಿದ್ದೀನಿ. ಅಲ್ಲಿ ಹೋಗಿ ನೋಡಿದಾಗ ಆ ಒಳಗಡೆ ಹೋದರೆ ಎಲ್ಲ ಹೊಲ ಹೊಡ್ಕೊಂಡಿದ್ದಾರೆ, ಹೊರಗಡೆ ಮಾತ್ರ ಗಿಡಗಳು ಕಾಣ್ತಾವ. ಅಲ್ಲಿ ಇಲ್ಲಿ ಏನು ಗಿಡ ಅದಾವ ಏನಿಲ್ಲ ಅಂತ. ಇಲ್ಲೂ ನಮ್ಮ ಫಾರೆಸ್ಟು ಅನೇಕ ಕಡೆ ಹಿಂಗೆ ಅದ, ಅದು ಅಲ್ಲಿ ಇಲ್ಲಿ ಕಾಣ್ತದೆ. ಒಳಗೆಲ್ಲ ಹೊಟ್ಟಿನ ಮೇಲೆಲ್ಲ ಹೊಡೆದಿರ್ತದೆ, ಸುತ್ತ ಹೊಡೆದಿರ್ತಾರೆ. ಯಾರಿಗೆ ಹೇಳೋದು? ಹೇಳಕ್ ಹೋದ್ರೆ ಪ್ರತಿಯೊಬ್ಬನು ಕರುಣೆ ತೋರಿಸ್ತಕ್ಕಂಥ ಮಾತೇ ಆಡ್ತಾರೆ ಹೊರತಾಗಿ ಇಡೀ ಜನರಿಗೆ ಬದುಕಿಸ್ತಕ್ಕಂಥದ್ದು ಯಾರೂ ಮಾಡಲ್ಲ. ಅದಕ್ಕಾಗಿ ನನ್ನ ಮನವಿ ಏನಂದರೆ, ಇದ್ರ ಕಡೆ ಎಲ್ಲರೂ ಲಕ್ಷ್ಯ ಕೊಡಬೇಕು. ಆ ಮಂತ್ರಿ ಇರ್ಬೋದು, ಸರ್ಕಾರ ಇವತ್ತು ಈ ಸರ್ಕಾರ ಇರ್ಬೋದು, ಇನ್ನೊಂದು ಸರ್ಕಾರ ಇರ್ಬೋದು, ದೇಶದಲ್ಲಿ ಅನೇಕ ಸರ್ಕಾರಗಳು ಬಂದಿವೆ ಹೋಗಿವೆ. ಆದರೆ ನಮ್ಮ ನಿಸರ್ಗವನ್ನು ನಾವು ಕಾಪಾಡಿಕೊಂಡು ಹೋಗದೇ ಇದ್ದರೆ ನಮಗೆ ಏನೂ ಮುಂದೆ ನಮ್ಮ ಜೀವನಕ್ಕೆ ಆಧಾರ ಇಲ್ಲ ಅನ್ನತಕ್ಕಂಥ ಮಾತನ್ನು ನಾನು ಹೇಳಿದೆ. ಈಗ ನಮ್ಮಲ್ಲೆಲ್ಲ ಹೆಚ್ಚಾಗಿರೋದು ವೆಸ್ಟರ್ನ್ ಘಾಟ್, ಅಂದರೆ ಈ ಕಡೆನೇ. ಈಗ ಮಂಗಳೂರಾಗಲಿ, ಚಿಕ್ಕಮಗಳೂರಾಗಲಿ, ನಾರ್ತ್ ಕೆನರಾ ಆಗಲಿ, ನಮ್ಮ ಶಿವಮೊಗ್ಗ ಆಗಲಿ, ಈ ಕಡೆ ಮುಂದೆ ಬಂದರೆ ರತ್ನಗಿರಿ ಆಗಲಿ, ಈ ಕಡೆನೇ ಹೆಚ್ಚಿನ ಗುಡ್ಡನೂ ಇವೆ ಮತ್ತು ಗಿಡಗಳನ್ನೂ ಇವೆ. ಆದರೆ ಬೇರೆ ಕಡೆ ನಮ್ಮ ಈಗ ನಮ್ಮ ಇವರು ಒಂದು ಸ್ಲೋಗನ್ ಕೊಟ್ರಲ್ಲ, ನಮ್ಮ ಈಶ್ವರ್ ಖಂಡ್ರೆ, ನಮ್ಮ ಕರ್ನಾಟಕ, ನಮ್ಮ ಕಲ್ಯಾಣ ಕರ್ನಾಟಕ ಹಸಿರ ಕರ್ನಾಟಕ ಆಗಬೇಕು ಅಂತೇಳಿ.
ಅದು ಮಾಡೋದು ಬಹಳ ಮುಖ್ಯ. ನಮ್ಮಲ್ಲಿ ಬಂದವರೆಲ್ಲ ಮ್ಯಾಲಿಂದ ಫ್ಲೈಟ್ನಾಗನು ನೀವು ನೋಡಿ, ಕೆಳಗಿಂದ ನಡ್ಕೋತ ರೋಡ್ಲಿಂದ ಹೋಗಿ ಗಿಡ ಒಂದೂ ಕಾಣಲ್ಲ. ಬ್ಯಾಸ್ಗ್ಯಾಗಂತೂ ಬನ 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 ಎಲ್ಲರ ಜನ ರೈತ ಸೋತು ನೇಗಲ್ ಹೊಡೆದು ಕುಂಟಿ ಹೊಡೆದು ಕೂರ್ಗಿ ಹಾಕಿ ಬೀಜ ಹಾಕಿ ಸೋತಾಗ ನೆರಳಿ ಕೂಡ್ಬೇಕಂದ್ರೂ ಅವನು ಹೊಲದಲ್ಲಿ ಗಿಡ ಇರೋದು, ಇನ್ನೊಬ್ಬರು ಹೊಲ್ದಾಗ ಕೂಡ್ತಾನೆ ಹೋಗಿ ಎಲ್ಲಿ ಗಿಡ ಇದೆ ಅಂತ. ನೀವು ನೋಡಿರಿ, ತನ್ನ ಹೊಲದಾಗೆ ಒಂದು ಸುತ್ತ ಹಾಕಲ್ಲ, ಒಂದೆರಡು ಬೆಳೆಸಲ್ಲ. ಇದು ಬಹಳ ಮಹತ್ವದು. ಇದ್ರ ಕಡೆ ನೀವು ಲಕ್ಷ್ಯ ಕೊಡಿ. ಅದು ನನ್ನ ಸರ್ಕಾರನೂ ಕೂಡ ಇದೇ ಮಾತು ಅವ್ರಿಗೆ ಹೇಳ್ತೇನೆ, ದಯವಿಟ್ಟು ನೀವು ಇದ್ರ ಕಡೆ ಹೆಚ್ಚಿನ ಲಕ್ಷ್ಯ ಕೊಡಬೇಕು ಅಂತ ಹೇಳಿ ನಿಮ್ಮನ್ನು ಕೇಳ್ಕೊಳ್ತೀನಿ. ಎರಡನೇದು, ಶ್ರೀಮತಿ ಇಂದಿರಾ ಗಾಂಧೀಜಿಯವ್ರ ಕಾಲದಲ್ಲಿ ಒಂದು ಫಾರೆಸ್ಟ್ ಕನ್ಸರ್ವೇಟಿವ್ ಆ್ಯಕ್ಟ್ ಅಂತ ತಂದಿದ್ರು. ಈ ಕಾನೂನು ಹತ್ತೊಂಬತ್ತು ನೂರ ಎಂಬತ್ತರಲ್ಲೇ ಬಂದಿದೆ. ಈ ಕಾನೂನಿಗೆ ಯಾರೂ ಹೆಚ್ಚಿನ ಮಹತ್ವ ಕೊಡ್ತಾ ಇಲ್ಲ. ಆ ಕಾಲದಲ್ಲೇ ಅವರು ಒಪ್ಪಿ ನಮ್ಮ ದೇಶನಾಗ ಮಳೆ ಬರಬೇಕು ಅಂತಂದ್ರೆ ನಾವು ಹೆಚ್ಚಿನ ಗಿಡ ಹಚ್ಚಬೇಕಾಗ್ತದೆ ಅಂಥೇಳಿ ಅವರು ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ ನೈನ್ಟೀನ್ ಏಯ್ಟಿದಾಗ ತಂದರು. ಆದರೆ ಜನ ಅದ್ರ ಪಾಲನೆ ಮಾಡಲ್ಲ, ರಾಜ್ಯಗಳದ್ರ ಪಾಲನೆ ಮಾಡೋದಿಲ್ಲ. ಇಲ್ಲಿ ಇಂದಿರಾ ಗಾಂಧೀಜಿ ಅವರು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಬರಗಾಲ ಬಿದ್ದಾಗ ಬಂದಿದ್ರು ನೋಡ, ಅದನ್ನು ಅವರು ಸಾಕಷ್ಟು ನೆನಪಿನಲ್ಲಿ ಇಟ್ಕೊಂಡು ಮತ್ತು ಬೇರೆ ಬೇರೆ ಪ್ರದೇಶದಲ್ಲೂ ಕೂಡ ಅವರು ಅಡ್ಡಾಡಿದಾಗ ಗಿಡ ಬಹಳ ಇಂಪಾರ್ಟೆಂಟು ಅಂತ ಹೇಳಿ ತಿಳ್ಕೊಂಡು ಅವರು ಮುಂದೆ ಎಂಬತ್ತರಲ್ಲಿ ಅಧಿಕಾರಕ್ಕೆ ಬಂದಾಗ ಒಂದು ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ ಅಂತ ಹೇಳಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಅವರು ತಂದು ಒಂದು ದೊಡ್ಡ ಉಪಕಾರವನ್ನು ಈ ದೇಶದ ಮೇಲೆ ಮಾಡಿದ್ರು. ಆದರೆ ಅದರ ಬಗ್ಗೆನೂ ನಾವು ಯೋಚನೆ ಮಾಡಬೇಕು, ಈ ಕಾನೂನು ಬಗ್ಗೆನೂ ಕೂಡ ನಾವು ಹೇಗೆ ರಕ್ಷಣೆ ಮಾಡಬೇಕು ಅಂತ ಹೇಳಿ. ಇನ್ನೊಂದು, ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಯು ಪಿ ಎ ಸರ್ಕಾರದಲ್ಲಿ ನಾವು ಮಂತ್ರಿಗಳಾಗಿದ್ದಾಗ ಆವಾಗ ಒಂದು ಕಾನೂನು ಬಂತು, ಯಾವುದು? Forest rights act. Forest rights act ಅಂದರೆ ಫಾರೆಸ್ಟ್ನಾಗ ಇರ್ತಕ್ಕಂಥ ಜನ ಯಾರು ಅಲ್ಲಿ ವಾಸ ಮಾಡ್ತಾರೋ ಅವರು ಅದರ ರಕ್ಷಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅವರ ಹಕ್ಕುಗಳನ್ನು ಯಾರು ಕಿತ್ಕೊಳ್ಬಾರ್ದು. ಸಣ್ಣ ಪುಟ್ಟ ಅಲ್ಲಿನ ಏನೇ ಉತ್ಪನ್ನ ಬರ್ತದೆ ಅವರಿಗೆ ಬದುಕಾಕೆ ಇದು ಅವಕಾಶ ಆಗಬೇಕು ಅಂಥೇಳಿ ಮನಮೋಹನ್ ಸಿಂಗ್ ಅವರು ಕೂಡ ಒಂದು ಕಾನೂನನ್ನು ತಂದರು. ಅದು ಕೂಡ ರಕ್ಷಣೆ ನಾವು ಮಾಡ್ತಾ ಇಲ್ಲ. ನಾವಂದ್ರೆ ಇಡೀ ದೇಶದಾಗ, ನಾವೊಂದು ರಾಜ್ಯದ ಮಾತು ಹೇಳ್ತಾ ಇಲ್ಲ. ಇದರಿಂದ ದೊಡ್ಡ ಅನಾಹುತ ಇವತ್ತು ನಮಗೆ ಆಗ್ತಾ ಇದೆ. ಆಮೇಲೆ ಈಗೇನು ಅಫೋರ್ಸ್ಟೇಷನ್ ಮಾತಾಡಿದ್ರು, National Afforestation Programme, Green India Mission, ಇದರ ಬುನಾದಿಯನ್ನು ನಾವು ಹಾಕಿದ್ದೇವೆ. ಆದರೆ ಅದನ್ನು ಕೂಡ ನಾವು ಪಾಲನೆ ಮಾಡ್ತಾ ಇಲ್ಲ. ನಮ್ಮ ಸರ್ಕಾರಗಳು ಕೂಡ, ಯಾವ ರಾಜ್ಯ ಸರ್ಕಾರ ಕೂಡ ಅದರ ಪಾಲನೆ ಮಾಡ್ತಾ ಇಲ್ಲ. ಹೀಗಾಗಿ ಇವತ್ತು ನಾವು ನಮ್ಮ ವಾತಾವರಣವನ್ನು ಕೆಡಿಸ್ಕೊಳ್ತಾ ಇದ್ದೀವಿ. ಇನ್ನೊಂದು ನಾಲ್ಕನೇ ಕಾನೂನು, ಫಾರೆಸ್ಟ್ ಕನ್ಸರ್ವೇಷನ್ ಅಮೆಂಡ್ಮೆಂಟ್ ಆಕ್ಟ್ ಎರಡು ಸಾವಿರ ಇಪ್ಪತ್ತ್ ಮೂರನಲ್ಲೇ ಈ ಮೋದಿ ಸರ್ಕಾರ ತಂತು. ಬಂದ ಮೇಲೆ ಅವರು ಕೂಡ ಒಂದು ಇದ್ರ ಮೇಲೆ ಅವಕಾಶ, ಒಂದು ಆಕ್ಷನ್ ತಗೊಳ್ಳಿಲ್ಲ, ಒಂದು ಇದನ್ನು ಬೆಳೆಸ್ಲಿಕ್ಕೆ ಏನೂ ಮಾಡಲಿಲ್ಲ. ಹೀಗಾಗಿ ನಾವು ನಮ್ಮ ಹಿತರಕ್ಷಣೆಯನ್ನು ನಾವು ಕಾಪಾಡಿಕೊಂಡು ಹೋಗದೆ ಹೋದರೆ ಖಂಡಿತವಾಗಿ ನಾವು ಮುಂದೆ ಬರ್ತಕ್ಕಂಥ ದಿನದಲ್ಲಿ ನೀರಿನ ಕೊರತೆಗಾಗಿ, ಆಕ್ಸಿಜನ್ ಕೊರತೆಗಾಗಿ ನಮ್ಮ ಹೆಲ್ತು ಕೂಡ ಕೆಟ್ಟು ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಬರ್ತದೆ. ಅದಕ್ಕೆ ನಾನು ಈಶ್ವರ್ ಖಂಡ್ರೆ ಅವರಿಗೆ ಮತ್ತು ಇಲ್ಲಿರ್ತಕ್ಕಂಥ ಮಂತ್ರಿಗಳಿಗೆ ನಮ್ಮ ರಾಜ್ಯರ ಸ್ವಲ್ಪ ಸುಖವಾಗಿ ಮಾಡಿಕೊಳ್ಬೇಕು, ದೇಶದಾಗೆ ಎಲ್ಲ ಕಡೆ ಆಗಬೇಕು, ಇದು ಒಂದು ಮಾತು. ಆದ್ರೆ ನಾವು ಸ್ವಲ್ಪ ಈ ಕಡೆ ಹೆಚ್ಚಿನ ಲಕ್ಷ್ಯ ಕೊಟ್ಟರೆ, ಯಾಕಂದ್ರೆ ನಮ್ಮಲ್ಲಿ ದೊಡ್ಡ ದೊಡ್ಡ ಡ್ಯಾಮ್ಗಳಿವೆ, ಆಲ್ಮಟ್ಟಿ ಡ್ಯಾಮ್ ಇದೆ, ನಮ್ಮ ಇದು ಯಾವುದು ನಮ್ಮ ನೀರು ಬರ್ತದೆ ಆಲ್ಮಟ್ಟಿ ಡ್ಯಾಮ್ ಕೆಳಗೆ ನಮ್ಗೆ ಈಗ ಸುರಪುರ್ನಲ್ಲಿ ಇರ್ತಕ್ಕಂಥ ಡ್ಯಾಮು, ಅದೇ ರೀತಿಯಾಗಿ ಪ್ರತಿ ಒಂದು ಬ್ಯಾರೇಜ್ ಬಲ್ಲಿ ನೀರು ನಿಲ್ತವೆ, ನಾವು ಅಲ್ಲಿಯೂ ಮಾಡಲ್ಲ. ಈಗ ಈ ಕಾರಂಜ ಡ್ಯಾಮ್ ಇದೆ, ಅದೇ ರೀತಿಯಾಗಿ ಇಡೀ ನಮ್ಮ ತುಂಗಭದ್ರಾ ಮೇಲೆ, ಆಮೇಲೆ ನಮ್ಮ ಭೀಮಾ ರಿವರ್ ಮೇಲೆ, ಕೃಷ್ಣಾ ನದಿ ಮೇಲೆ ಮತ್ತು ಆ ಕಡೆ ಫಾರೆಸ್ಟ್ ಇರ್ತಕ್ಕಂಥ ಏರಿಯಾ ಏನಿದೆ, ಅಪ್ಪರ್ ತುಂಗ ಇರ್ಬೋದು, ಭಾಳಷ್ಟಿವೆ, ಬೆಳಗಾಂನಲ್ಲಿ ನದಿಗಳಿವೆ, ಅಲ್ಲೆಲ್ಲನೂ ಕೂಡ ನಾವು ಉಪಯೋಗ ಮಾಡಿಕೊಂಡು ಗಿಡಗಳನ್ನು ಹಚ್ಚಿ ಹಸಿರ ಕಲ್ಯಾಣ ಮಾಡಬೇಕು. ಮತ್ತು ಹೆಚ್ಚಾಗಿ ನಮಗೆ ಬೆಂಬಲವನ್ನು ನೀವು ಕೊಡಬೇಕು. ಮೊದಲು ನಿಮ್ಮ ಮನೆ ಮುಂದಾರ ಹಚ್ಚೋದು ಪ್ರಯತ್ನ ಮಾಡಿ. ಈಗ ಮಕ್ಕಳು ಒಂದೊಂದು ಗಿಡಗಳು ಒಯ್ದರು, ಮಕ್ಕಳು ಪಾಪ ಒಯ್ದು ಅಟ್ಲೀಸ್ಟ್ ನಮ್ಮ ಮನೆ ಮುಂದೆ ಹಚ್ಚಿದಾಗ ಯಾವಾಗ ಅವ್ರು ಇರೋದಿಲ್ಲ, ಅವ್ರ ತಂದೆ ತಾಯಾರ ಅಟ್ಲೀಸ್ಟ್ ಒಂದು ಚರಿಗೆ ನೀರು ಹಾಕೋದು ಮಾಡೋದು. ಇಲ್ಲದ್ರೆ ಅದು ಮಾಡಲಿಲ್ಲ ಅಂದರೆ ಆ ಗಿಡ ಬೆಳೆಯಕ್ಕೆ ಸಾಧ್ಯ ಇಲ್ಲ. ಇಷ್ಟ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ನಮ್ಮ ದೇಶದಲ್ಲಿ ಸಾಕಷ್ಟು ಫಾರೆಸ್ಟ್ ಇತ್ತು, ಇವತ್ತು ಕಡಿದು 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 ಸುಮಾರು ಇಪ್ಪತ್ತು ಲಕ್ಷ ಹೆಕ್ಟರ್ ಭೂಮಿಯನ್ನು ಇವತ್ತು ನಾವು ಫಾರೆಸ್ಟನ್ನು ಕಳ್ಕೊಂಡಿದ್ದೇವೆ. ಅದಕ್ಕೆ ಒಳ್ಳೆ ಫಂಕ್ಷನ್ನು ತಾವೆಲ್ಲ ಆರ್ಗನೈಸ್ ಮಾಡಿದ್ರಿ. ಈಶ್ವರ್ ಖಂಡ್ರೆ ಅವರು ಆಸಕ್ತಿ ವಹಿಸಿ ಎಷ್ಟು ಕೋಟಿ ಗಿಡ ಈಗ? ಆ ಎಷ್ಟು ಕೋಟಿ ಗಿಡ
ಎಂಟೂವರೆ ಈಗ ಈ ವರ್ಷ ಮೂರು ಕೋಟಿ ಸರ್.
ಈ ವರ್ಷ ಮೂರು ಕೋಟಿ ಗಿಡ ನಡ್ತಾರೆ. ಆ ಮೂರು ಕೋಟಿ ಗಿಡ ನಡ್ ಅದರಲ್ಲಿ ಸುಮಾರು ಎರಡೂವರೆ ಕೋಟಿ ಆದರೂ ಬದುಕಿದ್ರೆ ನಮ್ಗೆ ಎಷ್ಟೋ ದೊಡ್ಡ ಸಂತೋಷ ಆಗ್ತದೆ. ಇದು ಸರ್ಕಾರ ಕೆಲಸ ಏನಂದ್ರೆ ಸಹಾಯ ಮಾಡೋದು, ಅಥವಾ ಮಂತ್ರಿಗಳು ಯೋಜನೆಗಳು ತಂದು ಮಾಡ್ತಾರೆ. ಆದರೆ ಯಾರು ತರ್ತಾರೋ ಅವರೇ ನೀರು ಹಾಕಪ್ಪ ಅಂದ್ರೆ ಹೆಂಗೆ? ಗಿಡ ಕೊಟ್ಟಿರಪ್ಪ, ನೀರೆಲ್ಲಿಂದ ತರ್ಬೇಕಂದ್ರೆ ನೀರು ನೀವು ತಂದು ಹಾಕಬೇಕು.
ಮಾಡ್ತೀವಿ ಸರ್, ಮಾಡ್ತೀವಿ ಮಾಡ್ತೀವಿ ಸರ್.
ಆ ಅದಕ್ಕಾಗಿ ನಮ್ಮಲ್ಲಿ ಒಂದು ಇದು ಇದೆ,
ಎಲ್ಲ ಮೂರು ಮೂರು ವರ್ಷದ ಪ್ಲಾನ್ ಮಾಡಿದ್ದೀವಿ ಸರ್ ನಿರ್ವಹಣೆ.
ಆ ಮೂರು ವರ್ಷದ ನೀವು ಪ್ಲ್ಯಾನ್ ಮಾಡಿ ಉಳಿಸ್ಕೊಳ್ಳೋದನ್ನು ಅವ್ರ ಕಡೆ ಅಲ್ಲ. ಅದಕ್ಕಾಗಿ ನಿಮಗಿಷ್ಟು ಹೇಳಿ, ನೀವೆಲ್ಲರೂ ಒಳ್ಳೆ ಕೆಲಸ ಮಾಡಿದ್ರಿ, ಮಾಡ್ತಾ ಇರಿ. ಒಂದಾಗಿ ಒಕ್ಕಟ್ಟಾಗಿ ಕಲ್ಯಾಣ ಕರ್ನಾಟಕ ಇದು ಮುಂದೆ ಬರಬೇಕು ಅಂತಕ್ಕಂಥದ್ದೇ ನನ್ನ ಇಚ್ಛೆ. ಅದಕ್ಕಾಗಿ ನಾನು ಎಲ್ಲರೂ ಎಲ್ಲರಿಗೆ ನಾನು ಎಲ್ಲರಿಗೆ ಕೈ ಜೋಡಿಸಿ Article three seventy one J pass ಮಾಡಿಸಿದ್ದು ಇದಕ್ಕಾಗಿ, ನಿಮಗಾಗಿ, ನಿಮ್ಮ ಮಕ್ಕಳಿಗಾಗಿ, ಈ ಭಾಗದ ಜನರಿಗಾಗಿ ನಾವು ಮಾಡಿದ್ದೇವೆ. ದಯವಿಟ್ಟು ಅದನ್ನು ಉಳಿಸ್ಕೊಳ್ಳಿ ಅಂತ ಹೇಳಿ ನಿಮಗೆ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೇನೆ.